Adhya ನ್ಯೂಸ್ಗೆ ಸ್ವಾಗತ. ಇಂದಿನ ಯುವ ಪೀಳಿಗೆ ವ್ಯಸನಗಳ ದಾಸರಾಗುತ್ತಿದ್ದು, ದುಶ್ಚಟಗಳಿಗೆ ತಮ್ಮ ಜೀವನವನ್ನೇ ಬಲಿ ಕೊಡುತ್ತಿದ್ದು, ಅವರನ್ನೇ ನಂಬಿಕೊಂಡಿದ್ದ ಕುಟುಂಬಗಳು ಬೀದಿಗೆ ಬರುತ್ತಿವೆ ಎಂದು ತಾವರೆಕೆರೆ ಶೀಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಹೇಳಿದರು. ಶುಕ್ರವಾರ ಎಡೆಯೂರು ರೇಣುಕಾ ಶಿವಾಚಾರ್ಯ ಶ್ರೀಗಳ ಎಪ್ಪತ್ತೇಳನೇ ವರ್ಷದ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ವ್ಯಸನ ಮುಕ್ತ ಸಮಾಜ ಎಂಬ ಕಾರ್ಯಕ್ರಮದಲ್ಲಿ ಜೋಳಿಗೆಯನ್ನು ಹಿಡಿದು ನಿಮ್ಮ ವ್ಯಸನಗಳನ್ನು ನಮ್ಮ ಜೋಳಿಗೆಯಲ್ಲಿ ಹಾಕಿ ಎಂದು ಜಾಗೃತಿ ಜಾಥಾ ನಡೆಸಿದರು. ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮಿಗಳು, ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ, ಪುರಸಭೆ ಸದಸ್ಯೆ ಕಮಲಾ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಕಾರ್ಯದರ್ಶಿ ಬುಳ್ಳಿ ನಾಗರಾಜ್, ಚನ್ನಗಿರಿ ತಾಲೂಕು ವೀರಶೈವ ಪುರೋಹಿತ ಸಂಘದ ಅಧ್ಯಕ್ಷ ಬೂದಿಸ್ವಾಮಿ, ಬಿಜೆಪಿ ಮುಖಂಡ ನವೀನ್, ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷರಾದ ಸರ್ದಾರ್ ಅಹಮದ್, ತಾಲೂಕು ಘಟಕದ ಅಧ್ಯಕ್ಷ ಅಣ್ಣೋಜಿರಾವ್, ಲಯನ್ಸ್ ಕ್ಲಬ್ನ ಪ್ರಕಾಶ್, ಮಹೇಶ್ ಜಾವಳಿ, ಮಲ್ಲಿಕಾರ್ಜುನ್, ಅರವಿಂದ ಇತರರು ಹಾಜರಿದ್ದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಬಾಳೆಹೊನ್ನೂರು ಮಠದ ಗುರುಗಳಾದ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳವರ ಎಪ್ಪತ್ತೇಳನೇ ವರ್ಷದ ಜನ್ಮದಿನೋತ್ಸವದ
ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ ಎಪ್ಪತ್ತೇಳನೇ ಜನ್ಮ ವರ್ಧಂತಿ ಮಹೋತ್ಸವದ ಅಂಗವಾಗಿ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣವನ್ನು ಮಾಡುವಂತಹ ಉದ್ದೇಶದಿಂದ ದುಶ್ಚಟಗಳಿಂದ ದೂರವಿರಿ. ಎಲ್ಲರೂ ಕೂಡ ಜೋರಾಗಿ ಜಯ ಜಯಘೋಷವನ್ನು ಮಾಡಿ. ದುಶ್ಚಟಗಳಿಂದ, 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 ದುಶ್ಚಟಗಳಿಂದ ವ್ಯಸನ ಮುಕ್ತ ಸಮಾಜಕ್ಕೆ, ವ್ಯಸನ ಮುಕ್ತ ಸಮಾಜಕ್ಕೆ, ವ್ಯಸನ ಮುಕ್ತ ಸಮಾಜಕ್ಕೆ, ದುಶ್ಚಟಗಳಿಂದ, ದುಶ್ಚಟಗಳಿಂದ ಎಲ್ಲ ಜನಾಂಗದವರು ಕೂಡ ದುಶ್ಚಟಗಳಿಂದ ದೂರವಿರಬೇಕು. ಬರೀ ಪದಾರ್ಥಗಳಷ್ಟೇ ಅಲ್ಲ, ವಸ್ತುಗಳಿಂದನೂ ಅಷ್ಟೇ ಅಲ್ಲ. ಏಕೆಂದ್ರೆ ನಾವು ನಿತ್ಯ ತಿನ್ನುವಂತ ಆಹಾರಕ್ಕೂ ಕೂಡ ದುಶ್ಚಟನೆ. ಅದರಲ್ಲೂ ಕೂಡ ಬೇರೆ ಬೇರೆ ಪದಾರ್ಥಗಳನ್ನ, ಕಲುಷಿತ ಪದಾರ್ಥಗಳನ್ನ ನಾವು ತಿಂತಾ ಇದ್ದೇವೆ. ಅದರಿಂದನೂ ಕೂಡ ನಾವು ಎಚ್ಚೆತ್ಕೋಬೇಕು. ಅತಿ ಹೆಚ್ಚಾಗಿ ಪರಿಣಾಮ ಬೀರ್ತಾ ಇರೋದು ಅಂದ್ರೆ ಗುಟ್ಕಾ, ತಂಬಾಕು, ಮದ್ಯಪಾನ ಇವೆಲ್ಲವೂ ಕೂಡ ಬಹಳಷ್ಟು ಹಾನಿಕಾರಕ ಆಗ್ತಾ ಇದ್ದಾವೆ. ಇದರಲ್ಲಿ ಅತಿ ಹೆಚ್ಚಾಗಿ ಯುವಕರು ಕೂಡ ಬಲಿಯಾಗ್ತಾ ಇದ್ದಾರೆ. ಹಾಗಾಗಿ ಯುವಕರಿಗೆಲ್ಲರೂ ಕೂಡ ಒಂದೊಂದು ಮಾರ್ಗದರ್ಶನ ಆಗಬೇಕು, ಅವರೆಲ್ಲರಲ್ಲೂ ಕೂಡ ಜಾಗೃತಿ ಮೂಡಿಸಬೇಕು ಎನ್ನುವಂತಹ ಉದ್ದೇಶದಿಂದ ಪರಮ ಪೂಜ್ಯರ ಆದೇಶದಂತೆ ಇವತ್ತು ದುಶ್ಚಟದಿಂದ ನಾವೆಲ್ಲರೂ ಕೂಡ ಮುಕ್ತರಾಗಬೇಕು ಎನ್ನುವಂತಹ ಉದ್ದೇಶದಿಂದ ಈ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಂದು ಈ ಮಾದಕ ವಸ್ತುಗಳಿದಾವಲ್ಲ, ಈ ಮಾದಕ ವಸ್ತುಗಳು ಯಾವ್ಯಾವು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಅದ್ರಾಗ ಹಾಗಾಗಿ ತಂಬಾಕು, ಗುಟ್ಕಾ, ಸಿಗರೇಟು, ಜೂಜಾಟ ಇವೆಲ್ಲವೂ ಕೂಡ, I P L ಇವೆಲ್ಲವೂ ಕೂಡ ಬಹಳ ದುಶ್ಚಟಗಳು. ಇತ್ತೀಚಿನ ಯುವಕರಲ್ಲಿ ಅದು I P L ಅನ್ನೋದು ಬಹಳ ಇದಾಗ್ಬಿಟ್ಟಿದೆ, ಬೆಟ್ಟಿಂಗ್ ಇದೆ. ಬೆಟ್ಟಿಂಗಿನಿಂದ ಬಹಳಷ್ಟು ಮನುಷ್ಯ ಹಾಳಾಗ್ತಾ ಇದ್ದಾನೆ, ಅವರ ವಿದ್ಯಾರ್ಥಿ ಜೀವನ ಹಾಳಾಗ್ತಾ ಇದೆ. ಹಾಗಾಗಿ ಅಂಥದ್ರೆಲ್ಲದನ್ನು ಕೂಡ ಬಿಡಬೇಕೆನ್ನುವಂತ ಉದ್ದೇಶಕ್ಕೋಸ್ಕರ ಈ ಜಾಗೃತಿ ಜಾಥವನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಕೂಡ ಒಂದೇ ಮನಸ್ಸಿನಿಂದ ಇವತ್ತು ಒಂದು ಜೋಳಿಗೆ ನಡ್ಕೊಂಡ್ ಬಂದಿದ್ದೇವೆ. ಆ ಜೋಳಿಗೆಗೆ ನಿಮ್ಮ ಕಲುಷಿತ ವಾತಾವರಣವಾದಂತಹ ಈ ದುಶ್ಚಟಗಳನ್ನ ಆ ಜೋಳಿಗೆಲ್ಲ ಹಾಕಿದ್ರ ಅಂತ ನಾನು ನಂಬ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ನೀವೆಲ್ಲರೂ ಕೂಡ ಮುಕ್ತರಾಗಬೇಕೆನ್ನುವಂತಹ ಮಾತುಗಳನ್ನ ತಿಳಿಸ್ತಾ ಇದ್ದೀನಿ. ಪರಮ ಪೂಜ್ಯ ನಮ್ಮ ಚನ್ನಗಿರಿ ಕೇದಾರ ಮಠದ ಸ್ವಾಮೀಜಿಯವರು ಕೂಡ ಎರಡು ಮಾತಾಡ್ತಾರೆ.
ಜನ್ಮ ಉದಿಸಿ ಬಂದಿರೋದೇ ಸುಕೃತದ ಫಲ ಅಂತ ನಿಮಗೆಲ್ಲ ಗೊತ್ತಿದೆ ಎಲ್ಲ ಮಾನವರಿಗೆ. ಈಗೆಲ್ಲ ವಿದ್ಯಾವಂತರಾಗ್ತೀರಿ, ಬುದ್ಧಿವಂತರಾಗ್ತೀರಿ, ದುಡಿಮೆ ಮಾಡ್ತೀರಿ. ಆದರೆ ಒಂದು ಸದ್ಗುಣ, ಸದಾಚಾರ, ಒಂದು ಒಳ್ಳೆಯ ಸುಕೃತವಾದಂಥ ಮನಸ್ಸನ್ನು ಯಾರು ಪಡಿತಾ ಇಲ್ಲ. ಇವತ್ತು ಹಣ ಸಂಪಾದನೆಗೆ ಯಾವ ಮನುಷ್ಯನಿಗೂ ಕೊರತೆ ಇಲ್ಲ, ಆದರೆ ಗುಣ ಸಂಪಾದನೆಯನ್ನು ಹುಡುಕೊಂಡು ಹೋಗ್ಬೇಕಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಏನ್ ನೋಡ್ರಿ, ನಮ್ಮ ಯಡಿಯೂರು ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಎಪ್ಪತ್ನಾಲ್ಕು ವರ್ಷ ಎಪ್ಪತ್ ಎಪ್ಪತ್ತೇಳನೇ ಜನ್ಮ ವರ್ಧಂತ್ಯೋತ್ಸವ ಅಂತಂದು ಏನು ದಿನಕ್ಕೆ ಒಂದು ಎಂಟು ಕಿಲೋಮೀಟರ್ ವಾಕ್ ಮಾಡ್ತಾರೆ. ಹಾ, ಒಳ್ಳೆ ವಾಕು, ವ್ಯಾಯಾಮ ಅದೆಲ್ಲ ಮಾಡಿ ಅವರು ಒಳ್ಳೆಯ ಪರಿಸರದಲ್ಲಿ ಇದ್ದು ಸದಾ ಅವರು ಒಂದೇನಪ್ಪಾ ಅಂದ್ರೆ ಒಂದು ರೀತಿ ಒಂದ್ ಸ್ವಲ್ಪ ಸಿಟ್ಟು ಮಾಡಿದ್ರು ಸಹ ಅವರಲ್ಲಿ ಆತ್ಮ ಸಂತೋಷದ ಒಳ್ಳೆಯ ಮನೋಭಾವನೆ ಇಟ್ಕೊಂಡು ಅವರ ಹೆಸರಲ್ಲಿ ಇವತ್ತೇನು ಎಪ್ಪತ್ತೇಳನೇ ಜನ್ಮದ ದಿನೋತ್ಸವದ ನಿಮಿತ್ತವಾಗಿ ಏನು ನಮ್ಮ ಚಿಕ್ಕ ಪೂಜ್ಯರು ತಾವರೆಕೆರೆ ಸಿದ್ಧಲಿಂಗ ಶಿವಾಚಾರ್ಯರು ಈ ಏನು ಇವತ್ತು ಇದನ್ನ ಮಾಡ್ತಕ್ಕಂಥದ್ದು ಏನೈತಲ್ಲ, ದುಶ್ಚಟ, ಈ ಕೂಡಿ ಕುಡಿಯೋದು, ಬೀಡಿ ಸಿಗರೇಟು ಇವುಗಳೆಲ್ಲ ನಿಮಗೆ ಗೊತ್ತಿದೆ. ಆದರೆ I P L ಆಡೋದು, ಜೂಜಾಡೋದು, ಇವೆಲ್ಲ ಮಟಕ, ಇಸ್ಪೇಟು, ಇದರಿಂದ ಎಲ್ಲ ನೀವು ಏನಾಗ್ತವೆ ಅಂದ್ರೆ ಮನೆತನಗಳು ಮುರಿದು ಇವತ್ತು ಹೆಂಡ್ತಿ ಎಲ್ಲೋ, ಗಂಡ ಎಲ್ಲೋ, ಆ ತಂದೆ ಎಲ್ಲೋ, ತಾಯಿ ಎಲ್ಲೋ, ಚಿಕ್ಕಮ್ಮ ಎಲ್ಲೋ, ದೊಡ್ಡಮ್ಮ ಎಲ್ಲೋ ಅನ್ನುವಂತ ಒಂದು ಬಾಂಧವ್ಯದ ಬೆಸುಗೆ ಏನ್ಕೇನು ಆಗ್ತಿ ಹೋಗ್ತಾ ಇದೆ. ಅದಕ್ಕೋಸ್ಕರ ನಮ್ಮಂತ ಸ್ವಾಮಿಗಳು ನಿಮಗೆ ಹೇಳ್ಬೋದು, ಆದ್ರೆ ಮತ್ತು ರಾಜಕೀಯ ಪ್ರವೇಶ ಮಾಡ್ಕೊಂಡು ನೀವು ರಾಜಕೀಯದಲ್ಲಿ ದುಡಿಮೆ ಮಾಡ್ರಿ. ಆದ್ರೆ ರಾಜಕೀಯದ ಹೆಸರಲ್ಲಿ ನೀವು ಇವತ್ತು ಅರಾಜಕತೆ ಮಾಡಿಕೊಂಡು ಕುಡಿತಾ, ಜೂಜು, ದುಶ್ಚಟ ಅಂತ ನಮ್ಮ ಮಲ್ಲಿಕಾರ್ಜುನ ಅವ್ರು ಹೇಳಿದ್ರು. ಇವೆಲ್ಲ ಮಾಡಬಾರ್ದು. ನೀವು ರಾಜಕೀಯ ಮಾಡ್ರಿ, ಒಳ್ಳೆ ಸುಶಿಕ್ಷಿತರಾಗಿ ಸುಶಿಕ್ಷಿತ ರಾಜಕಾರಣ ಮಾಡ್ರಿ, ಅದರಲ್ಲಿ ಬೆರೀರಿ, ಬೆರೆತು ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿಡಿಯುವಂತ ಯುವಕರಾಗ್ರಿ, ಕುಡ್ತಾ ಜೂಜು ಮಾಡಬೇಡ್ರಿ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತಾ, ಏನ್ ಇವತ್ತು ಹೆಚ್ಚು ಹೇಳುವಂಥದ್ದೇನಿಲ್ಲ. ನಮ್ಮ ಯಡಿಯೂರು ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ನಮಗೆಲ್ಲ ಇವತ್ತು ಪಟ್ಟಾಧಿಕಾರ ಮಾಡಕ್ಕಾರ ಚನ್ನಗಿರಿಯಾಗೆಲ್ಲ ಬಂದು ಇದ್ದು ಅವರು ಜಯದೇವ ಸ್ವಾಮಿಗಳೆಲ್ಲ ಓಡಾಡಿದ್ರು. ನಮ್ಮ ಚಿಕ್ಕ ಸ್ವಾಮಿಗಳು ನಾವೆಲ್ಲ ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತೇವೆ ಅಂತ ಪತ್ರಕರ್ತರೆಲ್ಲರಿಗೂ ತಿಳಿಸ್ತಾ ಮುಂದೆ ನಮ್ಮ ಮಲ್ಲಿಕಾರ್ಜುನರವರು ನಾಲ್ಕು ನುಡಿ.
ಜಯಂತಿ ಮಹೋತ್ಸವದ ಅಂಗವಾಗಿ ನಮ್ಮ ತಾವರೆಕೆರೆ ಗುರುಗಳ ನೇತೃತ್ವದಲ್ಲಿ, ಕಿರಿಯ ಗುರುಗಳ ನೇತೃತ್ವದಲ್ಲಿ ಈ ಒಂದು ವಿಶೇಷವಾದ ಕಾರ್ಯಕ್ರಮ. ಎಲ್ಲರೂ ಹುಟ್ಟಿದಬ್ಬ ಅಂದ್ರೆ ಒಂದೇನೋ ದಾಸೋಹ ಮಾಡೋದು ಅಥವಾ ಇನ್ನೇನೋ ಹಾಸ್ಪಿಟ್ಲಲ್ಲಿ ಹಣ್ಣು ಕೊಡೋದು ಮಾಡ್ತೀವಿ. ಆದ್ರೆ ನಮ್ಮ ದೊಡ್ಡ ಗುರುಗಳ ಒಂದು ಹುಟ್ಟಿದಬ್ಬದ ಪ್ರಾಯೋಗಿಕವಾಗಿ ನಾವೆಲ್ಲರೂ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವ ಸಲುವಾಗಿ ಗುರುಗಳು ತಗೊಂಡಿರ್ತಕ್ಕಂಥ ಈ ಸಂಕಲ್ಪ, ದುಶ್ಚಟಗಳಿಂದ ದೂರವಿರಿ. ಕೇವಲ ನಾವು ಯಾರೋ ಒಂದಿಬ್ಬರನ್ನ ಗುರಿಯಾಗಿಡಿಸಿ ಯಾರೋ ಒಂದ್ ಎರಡು ದುಶ್ಚಟ ಮಾಡೋರ್ನಲ್ಲ, ಸಮಾಜದಲ್ಲಿ ನಾವೇನು ಆಹಾರ ಪದ್ಧತಿ ಇದೆ ಅದು ಪೂರ್ತಿ ವಿಷಪೂರಿತವಾಗಿದೆ. ನಮ್ಮ ಎಲ್ಲ ಜನ ಹೇಳಿದ್ರು ಯಾಕೆ ಕ್ಯಾನ್ಸರ್ ಬರ್ತದೆ, ನಾವು ನಮಗ್ ನಾವೇ ಬೆಳೆಗಳನ್ನ ಬೆಳ್ಕೊಂಡು ಸಾವಯವ ಗೊಬ್ಬರದಲ್ಲಿ ಬೆಳ್ಕೊಂಡು ತಿನ್ಬೇಕು. ಇದು ಸ್ವಾವಲಂಬಿ ಜೀವನವನ್ನ ಮಾಡೋದಕ್ಕೆ, ಸ್ವಾಭಿಮಾನಿ ಜೀವನವನ್ನ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಸುಳ್ಳು ಹೇಳೋದು ಒಂದು ದುಶ್ಚಟ, ಇನ್ನೊಬ್ರು ಮನೆ ಒಡೆಯೋದು ಒಂದು ದುಶ್ಚಟ, ಚಾಡಿ ಮಾಡೋದು ಒಂದು ದುಶ್ಚಟ, ಸಮಾಜವನ್ನು ಒಡೆಯೋದು ಒಂದು ದುಶ್ಚಟ, ಒಗ್ಗಟ್ಟನ್ನ ಒಡೆಯೋದು ಒಂದು ದುಶ್ಚಟ. ಅದೆಲ್ಲದನ್ನು ಬಿಡಬೇಕು. ನಮ್ಮ ಸ್ವಾಮಿಗಳ ಜೋಳಿಗೆಗೆ ಹಾಕಿ ನಾವೆಲ್ಲರೂ ಭಾರತೀಯರು ಅಂತ ದೇಶ ಪ್ರೇಮ ಮೆರೆದು ನಾವೆಲ್ಲ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಿ ಮುಂದಿನ ಪೀಳಿಗೆಗೆ ಒಂದು ಆದರ್ಶ ಸಮಾಜವನ್ನ ನಾವು ನೀವೆಲ್ಲರೂ ಸೇರಿ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಗುರುಗಳ ಆಶೀರ್ವಾದ ದೊರಕಲಿ, ಸಿಗ್ಲಿ, ಅಪ್ಪಣೆ ಆಗ್ಲಿ ಅಂತ ಬೇಡ್ಕೊಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ಒಂದೇ ರೇಣುಕಂ, ಒಂದೇ ಮಾನವ ಧರ್ಮಕ್ಕೆ. ದುಶ್ಚಟಗಳಿಂದ, ದುಶ್ಚಟಗಳಿಂದ ಮಾನವ ಧರ್ಮಕ್ಕೆ. ಧನ್ಯವಾದ.
ಈ ಸಮಾಜವನ್ನು ಬಲಿಷ್ಠವಾಗಿ ಕಟ್ಟ್ರಿ ಅಂತೇಳಿ ಆದ ಈ ಒಂದು ಆಂದೋಲನದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಮನುಷ್ಯನ ಜೀವನದಲ್ಲಿ ಹಠ ಮತ್ತು ಚಟ ಒಂದು ನಾಣ್ಯದ ಎರಡು ಮುಖಗಳು. ಹಠ ಒಂದು ರೀತಿ ಮನುಷ್ಯನ ಹಾಳು ಮಾಡಿದ್ರೆ ಚಟ ಚಟ್ಟಕ್ಕೇರಿಸುತ್ತೆ. ಈ ಒಂದು ಸಂದೇಶವನ್ನ ಮಠ ಬಿಂಬಿಸ್ತಾ ಇದೆ. ಈ ಒಂದು ಮಠದ ಅನುಯಾಯಿಗಳಾಗಿ ನಾವು ಎಲ್ಲರೂ ಇದನ್ನು ಪಾಲಿಸಿ ನಮ್ಮ ಚಟಗಳನ್ನೆಲ್ಲ ಆದಷ್ಟು ಎಲ್ಲರಿಗೂ ತಿಳುವಳಿಕೆ ಹೇಳಿ ಬಿಟ್ಟು ನಾವು ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ, ಒಂದು ಶಾಂತಿಯ ನಿರ್ಮಾಣಕ್ಕೆ ಒಂದು ಸಂಕೇತರಾಗಿ ಶ್ರೀ ಶ್ರೀಗಳ ಒಂದು ಮಾರ್ಗದರ್ಶನದಲ್ಲಿ ನಡೆಯೋಣ ಅಂತ ಹೇಳ್ತಾ ಚಿಕ್ಕದಾಗಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಏನೇ ಮಠ, ನಮ್ಮ ರಾಜ್ಯದಲ್ಲಿ ಏನು ಮಠಗಳಿದಾವೋ ಅಲ್ಲಿ ಅಲ್ಲಿ ಎಲ್ಲ ಯಾವುದೇ ಒಂದು ಜಾತಿ ಭೇದ ಇಲ್ಲ, ಧರ್ಮ ಇಲ್ಲ, ಯಾವುದೇ ಒಂದು ಧರ್ಮಕ್ಕೆ ಅಂತ ಸೀಮಿತವಾಗಿಲ್ಲ. ಅದಕ್ಕೋಸ್ಕರ ಈಗ ಆಗ್ತಿರೋ ಚಟಗಳೆಲ್ಲ ನೋಡಿದರೆ ಅವರೇ ನಮಗೆ ಆಶಯಿಸ್ಬೇಕು. ಅವರು ತಾಯಿ ಸ್ವರೂಪ ನಮ್ಮ ಗುರುಜಿ. ಹಾಗಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಅವ್ರು ಬೇಕಾದಂಥ ಕಾರ್ಯಕ್ರಮ ಮಾಡ್ಬೋದಿತ್ತು. ಆದರೆ ಈ ಬಿಸಿಲಲ್ಲಿ ನಮ್ಮೆಲ್ಲರಿಗೋಸ್ಕರ ಎಲ್ಲ ನಮ್ಮೆಲ್ಲರ ದುಶ್ಚಟಗಳನ್ನು ದೂರ ಮಾಡಲಿಕ್ಕೋಸ್ಕರ, ದುಶ್ಚಟ ಅಂದರೆ ಅವೆರಡೇ ಮೂರೇ ಅಷ್ಟೇ ಅಲ್ಲ, ಎಲ್ಲ ಥರದ ನಮ್ಮ ಮಲ್ಲಿಕಣ್ಣರು ಹೇಳಿದ್ರಲ್ಲ ಆ ಥರ ಎಲ್ಲ ಥರನ ಒಂದು ಸಮಾಜ ಒಡೆಯೋದಾಗ್ಲಿ, ಒಂದು ಸಮಾಜಕ್ಕೆ ಕೆಡಕ್ ಬಯಸೋದಾಗ್ಲಿ.